ಮೀನರಾಶಿ ಹನ್ನೆರಡು ರಾಶಿಯಲ್ಲಿ ಕೊನೆಯ ರಾಶಿ. ದೈವ ಬಲ ಬಹಳ ಪ್ರಮುಖವಾಗಿ ಇವ್ರಿಗೆ ಸಹಾಯವನ್ನ ಮಾಡುತ್ತೆ. ಗುರು ಇವರಿಗೆ ಚತುರ್ಥದಲ್ಲಿ ಅಥವಾ ಜಾತಕದಲ್ಲಿ ಬಲಿಷ್ಠನಾಗಿದ್ರೆ ದೇವರ ಕೃಪೆಯೇ ಇವರಿಗೆ ಭೂಮಿಯನ್ನ ತೆಗೆದುಕೊಳ್ಳುವಂತ ಯೋಗವನ್ನ ಮಾಡಿಕೊಡುತ್ತೆ. ಸೊ ವೆರಿ ಪ್ಲಾನ್ಡ್ ಆಗಿ ಕಟ್ತಾರೆ, ಕನ್ಸ್ಟ್ರಕ್ಷನ್ ಪ್ಲಾನ್ ಮಾಡ್ತಾರೆ, ವೆಂಟಿಲೇಷನ್, ಗಾಳಿ ಬೆಳಕೆಲ್ಲ ಹೇಗಿರುತ್ತೆ ಅದನ್ನೆಲ್ಲ ತುಂಬಾ ಎಚ್ಚರಿಕೆಯಿಂದ ಗಮನಿಸ್ತಾರೆ. ಬಜೆಟ್ ಪ್ಲಾನ್ ಮಾಡ್ಕೊಂಡು ಕಾಂಪ್ರಮೈಸು ಆಗಲ್ಲ, ಹಂಗನ್ಬಿಟ್ಟು ಅನ್ವಾಂಟೆಡ್ ಆಗಿ ಖರ್ಚು ಮಾಡಲ್ಲ. ಚತುರ್ಥ ಭಾವಾಧಿಪತಿ ಇವರಿಗೆ ಬುಧ ಆಗಿರೋದ್ರಿಂದ ಚತುರ್ಥೇ ಬುದ್ಧಜೋ ಧೀಮಾನ್ ಕಲಾವಾನ್ ಸುಖವಾನ್ ನರಹ ಶೌಚೋಸ್ತಾಹ ಸಮಾಯುಕ್ತೋ ಮಾತೃ ಸೌಖ್ಯಾನ್ವಿತೋ ಭವೇತ್ ಅಂತ ಹೇಳ್ತಾನೆ. ಪಿತ್ರಾರ್ಜಿತ ಆಸ್ತಿಯನ್ನು ಅನುಭವಿಸುವಂತ ಯೋಗ ಈ ಮನೆಗ್ ಬಂದ್ಮೇಲೆ ಅಭಿವೃದ್ಧಿಯನ್ನ ಆಗುವಂತದ್ದೆಲ್ಲ ಆಗತ್ತೆ. ಅಕಸ್ಮಾತ್ ಬುಧ ಗುರು ಚೆನ್ನಾಗಿಲ್ಲ ಜಾತಕದಲ್ಲಿ, ದೊಡ್ಡವನು ನೋಡಿದ್ರೆ ಇಷ್ಟು ಕೊಟ್ಟವ್ರೆ, ನನಗ್ ನೋಡಿದ್ರೆ ಇಷ್ಟು ಕೊಟ್ಟವ್ರೆ, ಅಕ್ಕ ತಂಗಿರ ಅಣ್ಣ ತಂಗಿರ ಎಲ್ಲ ಒಂದಾಗ್ಬಿಟ್ಟವ್ರೆ, ನನಗ್ ಕಮ್ಮಿ ಮಾಡವ್ರೆ. ಮನೆಯಲ್ಲಿ ನಿತ್ಯ ದೇವತಾ ಆರಾಧನೆ, ಅಡಿಗೆ ಮನೆ ದೇವರ ಮನೆ it is very important. ಧನ ಭಂಡಾರ ನೀಟಾಗಿ ಇಟ್ಕೊಳ್ಳುವಂಥದ್ದು, ಇದನ್ನ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ಇವರ ಜಾತಕದಲ್ಲಿರುವ ದೋಷಾದಿಗಳು ನಿವಾರಣೆ ಆಗಿ.